ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಸೋಕಿಲಾಲ ಮೋದಿ ಸರ್ಕಾರಕ್ಕೆ ಶೇಮ್ ಸೇಮ್ ಸೇಮ್ ಸೇಮ್. ಬೇಕು ಬೇಕು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾನ ಮರ್ಯಾದೆ ಕಳೆದ ನರೇಂದ್ರ ಮೋದಿಗೆ
ನರೇಂದ್ರ ಮೋದಿಗೆ ಧಿಕ್ಕಾರ, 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 ಧಿಕ್ಕಾರ. Shame shame.
ಇವತ್ತು ಏನು ಬೆಂಗಳೂರು ದಕ್ಷಿಣ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಇಡೀ ನಾಲ್ಕು ತಾಲೂಕಲ್ಲಿ ಚನ್ನಪಟ್ಟಣ, ರಾಮನಗರ, ಮಾಗಡಿ, ಕನಕಪುರ ನಮ್ಮ ನಾಯಕರುಗಳಾದ ಡಿ ಕೆ ಶಿವಕುಮಾರ್ ಅಣ್ಣವರು, ಡಿ ಕೆ ಸುರೇಶ್ ಅಣ್ಣವರು, ನಮ್ಮ ಎಂ ಎಲ್ ಎ ಅವರಾದ ಯೋಗೇಶ್ ಅಣ್ಣವರು, ಇಕ್ಬಾಲ್ ಹುಸೇನ್ ಸಾಹೇಬ್ರು ಹಾಗೂ ಬಾಲಣ್ಣವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಇವತ್ತೇನು ಎಸ್ಪ್ರಿನ್ ಫೈಲ್ಸ್ ಅಂತ ಏನು ಅಮೆರಿಕ ಮೂಲದವನು ಒಬ್ಬ ತಲೆ ಹಿಡ್ಕ ವ್ಯಭಿಚಾರಿ ಚಿಕ್ಕ ಮಕ್ಳುಗಳನ್ನ ಇಟ್ಕೊಂಡು ಒಂದು ಐಲ್ಯಾಂಡ್ ಅಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳು ರಾಜಕಾರಣಿಗಳನ್ನ ಕರ್ಸ್ಕೊಂಡು ನಾನಾ ತರ ಮಾಡ್ತಾ ಇದ್ದ, ಅನಾಚಾರನ ಮಾಡ್ತಾ ಇದ್ದ.
ವ್ಯಭಿಚಾರಿ.
ಅವ್ರ ಜೊತೆ ನಮ್ಮ ಪ್ರಧಾನ ಮಂತ್ರಿಗಳಾದ ಮೋದಿ ಅವರ ಹೆಸರು ಕೇಳಿ ಬಂದಿದೆ. ಇದಕ್ಕೆ ಮೋದಿ ಅವರು ನಮ್ಮ ಮಾಧ್ಯಮದ ಮುಂದೆ ಬಂದು ಸ್ಪಷ್ಟನೆ ಕೊಡ್ಬೇಕು. ಇವತ್ತು ಇವತ್ತು ಭಾರತದ ಮರ್ಯಾದೆ ಅಂತಾರಾಷ್ಟ್ರೀಯವಾಗಿ ಹರಾಜಾಗ್ತಾ ಇದೆ. ಇನ್ನೊಂದು, ಇವತ್ತು ಏನು ವ್ಯಾಪಾರ ಒಪ್ಪಂದ ಟ್ರಂಪ್ ಜೊತೆ ಮಾಡ್ಕೊಂಡಿದ್ದಾರೆ, ಇದು ಟ್ರಂಪ್ಗೆ ಅನುಕೂಲ ಆಗ್ತಾ ಇದೆ. ಈಗ ಟ್ರಂಪ್ ಹೇಳಿದಾರೆ, ನಾವು ರಷ್ಯಾದಿಂದ ಆಯಿಲ್ ತರ್ಸ್ಕೊತಾ ಇದೀವಿ, ಪೆಟ್ರೋಲ್ ತರ್ಸ್ಕೊತಾ ಇದೀವಿ, ರಷ್ಯಾ ನಮ್ಗೆ ಡಿಸ್ಕೌಂಟ್ ಬೆಲೆಯಲ್ಲಿ ಪೆಟ್ರೋಲ್ ಕೊಡ್ತಾ ಇದೆ. ಆದ್ರೆ ಇವತ್ತು ಟ್ರಂಪ್ ಹೇಳ್ತಾರೆ ರಷ್ಯಾದಿಂದ ಭಾರತ ಪೆಟ್ರೋಲ್ ತರ್ಸ್ಕೊಳ್ಳಲ್ಲ ಅಂತ, ವೆನ್ಜುವೇಲಾ ಇಂದ ಆಯಿಲ್ ನ ತರ್ಸ್ಕೋತಾರೆ ಅಂತ ಹೇಳ್ತಾ ಇದಾರೆ. ಇದನ್ನ ಕೇಂದ್ರ ಸರ್ಕಾರ ಸ್ಪಷ್ಟನೆ ಮಾಡ್ಬೇಕು. ನಮ್ಗೆ ಕಷ್ಟದಲ್ಲಿ ಕೈ ಹಿಡ್ದವ್ರು ಬೇಕಾ, ಈ ಈಗ ಯಾವಾಗ ಬೇಕು ಬಣ್ಣ ತಿರುಗಿಸುವಂತ ಮೋದಿ ಬೇಕಾ ಅಂತ ಸ್ಪಷ್ಟನೆ ಮಾಡ್ಬೇಕು.